Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು 1 ಗ್ರಾಂ ಚಿನ್ನದಿಂದ 5 ಗ್ರಾಂ ಒಳಗಡೆ ಇರುವಂತಹ ಚಿನ್ನದಲ್ಲಿ ಹಾರಗಳನ್ನು, ನೆಕ್ಲೆಸ್ಗಳನ್ನ, ಕಿವಿ ಓಲೆಗಳನ್ನು ಹಾಗೂ ಬಳೆಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಹಾಗೆಯೇ ನಾನು ಇಲ್ಲಿ ಏನು ಯಾವ ಥರದ ಒಂದು ಚಿನ್ನದ ಒಡವೆಗಳನ್ನ ತೋರಿಸ್ತಾ ಇದ್ದೀನೋ ಅದೇ ರೀತಿಯಾದ ಒಂದು ಚಿನ್ನದ ಒಡವೆಗಳು ನಿಮಗೆ ಆರ್ಟಿಫಿಷಿಯಲ್ನಲ್ಲಿ ಕೂಡ ಬೇಕು ಅಂತಂದರೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಇವಾಗ ಆಫರ್ ನಡೀತಾ ಇದೆ. ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೂಲಕ ನೀವು ತೊಗೊಂಡ್ರಿ ಅಂತಂದರೆ 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಹಾಗಾಗಿ ಬೇಕು ಅಂದರೆ ಒಮ್ಮೆ ಚೆಕ್ ಮಾಡಿ, ಯಾರಿಗಾದ್ರು ಬೇಕು ಅಂದರೆ ನೀವು ನಿಮ್ಗೆ ಇಷ್ಟ ಆದಂಥ ಡಿಸೈನ್ಸ್ಗಳು ಅಲ್ಲಿದ್ದರು ಅಂತಂದರೆ ನೀವು ತೊಗೋಬೋದು. ಹಾಗೆ ಬನ್ನಿ, ನೆಕ್ಸ್ಟ್ ಡಿಸೈನ್ಸ್ಗಳನ್ನ ನೋಡ್ಕೊತ ಹೋಗೋಣ. ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ 3 ಗ್ರಾಮು 5 ಮಿಲಿಯಷ್ಟು ಇರುವಂಥದ್ದು. ನಮಗೆ ಇದು ಪೆಂಡೆಂಟ್ ನಾವು ನೋಡ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಪೆಂಡೆಂಟ್ಗಳನ್ನ ನಮಗೆ 3 ಪೆಂಡೆಂಟ್ಗಳನ್ನ ಜಾಯಿಂಟ್ ಆಗಿ ಕೂಡ ಕೊಟ್ಟಿರುವಂಥದ್ದು. ಇದು ನೀವು ಸಿಂಗಲ್ ಪೆಂಡೆಂಟ್ಗಳನ್ನ ಹಾಕಿ ಮಾಡಿಸ್ಕೊಳ್ತೀರಾ ಅಂತಂದರೆ 1 ಗ್ರಾಮಲ್ಲಿ ಎಲ್ಲ ನಾವು ಈ ರೀತಿಯಾದ ಒಂದು ನೆಕ್ಲೆಸ್ನ ಮಾಡಿಸ್ಕೋಬೋದು. ನಿಮಗೆ ಬೇಕಾದ ಒಂದು ಕಲರ್ನ ಸ್ಟೋನ್ಗಳನ್ನ ಹಾಕಿ ಕೂಡ, ಹಾಗೆ ನೆಕ್ಲೆಸಲ್ಲಿ ಕೂಡ ನಿಮಗೆ ಬೇಕಾದ ಒಂದು ಮಣಿಗಳನ್ನ ಹಾಕಿ ಕೂಡ ನೀವು ಮಾಡಿಸ್ಕೋಬೋದು. ಇದರಲ್ಲಿ ನಮಗೆ ಮೂರೆಳೆಯಲ್ಲಿ ಮುತ್ತಿನ ಒಂದು ಮಣಿಗಳು ಬಂದಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿ ನಮಗೆ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನಲ್ಲಿ ಪೆಂಡೆಂಟನ್ನು ಕೊಟ್ಟಿರುವಂಥದ್ದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಕ್ರಿಸ್ಟಲ್ ಬೀಡ್ಸ್ನ ಹಾರನ ನೀವು ನೋಡ್ಬೋದು. ಇದರಲ್ಲಿ ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟನ್ನು ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಹಾಗೆ ನಮಗೆ ಒಂದು ಚಿನ್ನದ ಗುಂಡನ್ನು ಕೂಡ ನಮಗೆ 2 ಡಿಸೈನ್ಸ್ಗಳನ್ನ ತುಂಬ ಒಂದು ಫ್ಲವರ್ ಡಿಸೈನಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಕ್ರಿಸ್ಟಲ್ ಬೀಡ್ಸ್ನ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 5 ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ನಾನು ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸನ್ನು ನೀವು ನೋಡ್ಬೋದು. ತುಂಬ ಸಿಂಪಲ್ ಆಗಿರುವಂಥದ್ದು, ಆದರೆ ವೇರ್ ಮಾಡಿದಾಗ ನಮಗೆ ಇದು ತುಂಬ ಫ್ಯಾನ್ಸಿಯಾಗಿ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಒಂದು ಕರಿಮಣಿ ಚೈನ್ಗೆಲ್ಲ ನಮಗೆ ಈ ರೀತಿಯಾದ ಒಂದು ಇಯರಿಂಗ್ಸ್ನ ವೇರ್ ಮಾಡಿದಾಗ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ. ನೋಡ್ಬೋದು, ಇಲ್ಲಿ ನಮಗೆ ಓಲೆನಲ್ಲಿ ಒಂದು ಫ್ಲವರ್ ಡಿಸೈನ್ ಇರುವಂಥದ್ದು. ಹಾಗೆ ಹ್ಯಾಂಗಿಂಗಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಕರಿಮಣಿಯನ್ನು ಒಂದು ಎಳೆಯಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಅದಕ್ಕೆ ವೈಟ್ ಸ್ಟೋನನ್ನು ನಮಗೆ ಒಂದು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 1 ಗ್ರಾಮು 580 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನಲ್ಲಿ ಫ್ಲವರ್ ಡಿಸೈನಲ್ಲಿ ಈ ಒಂದು ಬ್ಯಾಂಗಲಲ್ಲಿ ನಮಗೆ ತುಂಬ ಚೆನ್ನಾಗಿ ಒಂದು ಡಿಸೈನ್ನ ಕೊಟ್ಟಿದ್ದಾರೆ. ಹಾಗೆ ನಮಗೆ ಇದು ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಯಾರಿಗೆ, ಡ್ರೆಸ್ಸಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 5 ಗ್ರಾಮು 400 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನನ್ನಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ತೀರಾ ಅಂತಂದರೆ ಹಾಗೂ ಮಾಡ್ಬೋದು. ನಿಮಗೆ ಇನ್ನು ಶಾಪ್ಗೆ ಹೋಗಿ ತೊಗೊಂಡಾಗ ಇನ್ನೂ ಹೆಚ್ಚೆಚ್ಚಿನ ಒಂದು ಕಲೆಕ್ಷನ್ಗಳು ಕೂಡ ನಿಮಗೆ ಸಿಕ್ಕತ್ತೆ. ಹಾಗಾಗಿ ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೋಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟನ್ನು ನೀವು ನೋಡ್ತಾ ಇರ್ಬೋದು. ಇದು ಜೆಂಟ್ಸ್ಗೆಲ್ಲ ತುಂಬಾ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು ರಿಂಗ್ ರೀತಿಯಲ್ಲಿ ಬಂದ್ಬಿಟ್ಟು ನಮಗೆ ಒಂದು ತಿರುಪತಿ ತಿಮ್ಮಪ್ಪನ ಒಂದು ಡಿಸೈನ್ ನಮಗೆ ಈ ಒಂದು ಪೆಂಡೆಂಟಲ್ಲಿ ಬಂದಿರುವಂಥದ್ದು. 2 ಗ್ರಾಮು 680 ಮಿಲಿಯಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಸಿಗ್ತಾ ಇರುವಂಥದ್ದು. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಷ್ಟು ಕಡಿಮೆ ಗೋಲ್ಡ್ ಇದೆ ಅಂತ ಅನಿಸೋದಿಲ್ಲ ನೋಡಲಿಕ್ಕೆ. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚಿನ್ನದ ಉಂಗುರವನ್ನು ನೀವು ನೋಡ್ಬೋದು. 1 ಗ್ರಾಮು 7 ಮಿಲಿ ಅಷ್ಟೇ ಇರುವಂಥದ್ದು ನಮಗೆ ಈ ಒಂದು ಉಂಗುರದಲ್ಲಿ. ಹಾಗೆ ಇದರಲ್ಲಿ ನಮಗೆ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ನಮಗೆ ವೇರ್ ಮಾಡಿದಾಗಂತೂ ಇದು ತುಂಬ ಚೆನ್ನಾಗೇ ಕಾಣುತ್ತೆ. ತುಂಬ ಚಿಕ್ಕದಾಗಿ ಅಂತ ಏನು ಅನಿಸೋದಿಲ್ಲ. 1 ಗ್ರಾಮು 7 ಮಿಲಿ ಅಷ್ಟೇ ಇದ್ರೂ ಕೂಡ ತುಂಬ ಚೆನ್ನಾಗೇ ಕಾಣುತ್ತೆ ವೇರ್ ಮಾಡಿದಾಗ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಬೇರೆ ಯಾವುದಾದ್ರು ಕಲರ್ನ ಸ್ಟೋನ್ ಬೇಕು ಅಂದರೆ ಹಾಗೂ ಕೂಡ ಹೇಳಿ ಕೂಡ ನೀವು ಮಾಡಿಸ್ಕೋಬೋದು ಇದೇ ಒಂದು ಡಿಸೈನಲ್ಲಿ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಒಂಕಿ ಉಂಗುರಗಳನ್ನ ನೀವು ನೋಡ್ತಾ ಇರ್ಬೋದು. ಈ ರೀತಿಯಾದ ಒಂಕಿ ಉಂಗುರಗಳು ಇವಾಗ ತುಂಬ ಟ್ರೆಂಡಿಂಗಲ್ಲಿ ಇದೆ. ಪ್ರತಿಯೊಬ್ಬರೂ ಕೂಡ ಈ ರೀತಿಯಾದ ಒಂದು ಒಂಕಿ ಉಂಗುರಗಳನ್ನ ತುಂಬ ಇಷ್ಟಪಡ್ತಾರೆ. ಇದರಲ್ಲಿ ನೋಡ್ಬೋದು 2 ಗ್ರಾಮಿಂದ ನಮಗೆ 7 ಗ್ರಾಮ್ ಕೂಡ ಇರುವಂತಹ ಒಂದು ಉಂಗುರಗಳು ಇದರಲ್ಲಿ ಇದೆ. 2 ಗ್ರಾಮಿಂದನೂ ಸ್ಟಾರ್ಟ್ ಆಗುವಂಥದ್ದು 7 ಗ್ರಾಮ್ವರೆಗೂ ಕೂಡ ಇದರಲ್ಲಿ ನಿಮಗೆ ಸಿಕ್ಕುತ್ತೆ. ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಕೆಲವೊಂದು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಹಾಗೆ ಕೆಲವು ತುಂಬ ಸಿಂಪಲ್ ಆಗಿ ಕೂಡ, ಆದರೆ ತುಂಬ ಸಿಂಪಲ್ ಇದ್ರೂ ಕೂಡ ಇದು ನಮಗೆ ಅಷ್ಟು ಸಿಂಪಲ್ ಅಂತ ಅನಿಸೋದಿಲ್ಲ. ವೇರ್ ಮಾಡಿದಾಗ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ. ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ನಿಮಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿದ್ದರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಆ ಒಂದು ಡಿಸೈನ್ ನೀವು ಕಳಿಸಿದ್ರೆ ನಿಮಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಇಲ್ಲ ನೀವು ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಇದೇ ಒಂದು ಡಿಸೈನ್ಸ್ಗಳನ್ನ ನೋಡಿಕೊಂಡು ಹಾಗೂ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಕಾರ್ಕಳದಲ್ಲಿ ಇರುವಂತಹ ಬಲ್ಗುಂಜೆ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ 2 ನಂಬರ್ಗಳನ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ನೆಕ್ಲೆಸಲ್ಲಿ ಇರುವಂತಹ ಗೋಲ್ಡ್ ನಮಗೆ 2 ಗ್ರಾಮ್ ಅಷ್ಟು ಇರುವಂಥದ್ದು. Maroon stone, pink stone, green stone ಕೂಡ ನಮಗೆ ಇದರಲ್ಲಿ ಇರುವಂಥದ್ದು ನಾವೇ ನೋಡ್ಬೋದು. ಹಾಗೆಯೇ ಕುಚ್ಚಲಾಗಿ ಕೂಡ ಗ್ರೀನ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಗಳನ್ನ ಕೊಟ್ಟಿರುವಂಥದ್ದು. 4 ಎಳೆಯಲ್ಲಿ ಈ ಒಂದು ನೆಕ್ಲೆಸಲ್ಲಿ ನಮಗೆ ಮುತ್ತಿನ ಮಣಿಯನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ 2 ನಂಬರ್ಲಿ ಯಾವುದೇ ಒಂದು ನಂಬರ್ಗಾದರೂ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಇಲ್ಲ ನಿಮಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು. ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರ ಹಾಗೂ ಇಯರಿಂಗ್ಸ್ ಎರಡರಿಂದ ಕೂಡ ನಮಗೆ 4 ಗ್ರಾಮು 500 ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. 4.5 ಗ್ರಾಮ್ ಅಂದರೆ 5 ಗ್ರಾಮ್ಗೂ ಕಡಿಮೆಗೆ ನಮಗೆ ಈ ಒಂದು ಹಾರ ಹಾಗೂ ಇಯರಿಂಗ್ಸ್ ಎರಡರ ಸೆಟ್ ನಮಗೆ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ನೋಡ್ಬೋದು, ವ್ಯಾಕ್ಸ್ ಬೀಡ್ಸನ್ನು ನಮಗೆ 3 ಎಳೆಯಲ್ಲಿ ಫ್ರಂಟಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಗ್ರೀನ್ ಬೀಡ್ಸನ್ನು ನಮಗೆ ಬ್ಯಾಕ್ ಸೈಡಲ್ಲಿ ಕೊಟ್ಟಿರುವಂಥದ್ದು ನೋಡ್ತಾ ಇರ್ಬೋದು. ಹಾಗೆ ನಮಗೆ ಈ ಒಂದು ಇಯರಿಂಗ್ಸಲ್ಲಿ ಕೂಡ ನಮಗೆ ಗ್ರೀನ್ ಬೀಡ್ಸ್ ಹಾಗೂ ವ್ಯಾಕ್ಸ್ ಬೀಡ್ಸ್ ಕೂಡ ಬಂದಿರುವಂಥದ್ದು. ಹುಕ್ಕಿರುವಂತಹ ಒಂದು ಇಯರಿಂಗ್ಸ್ ಇದು. ಕ್ಲಿಯರ್ ಆಗಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬೀಡ್ಸ್ನ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಬೀಡ್ಸಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಬಂದಿರುವಂಥದ್ದು. ನಮಗೆ ಫ್ರಂಟಲ್ಲಿ ವೈಟ್ ಸ್ಟೋನನ್ನು 2 ಲೈನಲ್ಲಿ ಕೂಡ ಕೊಟ್ಟಿದ್ದಾರೆ. ಹಾಗೆ ನಮಗೆ ಮಧ್ಯದಲ್ಲಿ ನೋಡ್ತಾ ಇರ್ಬೋದು ನೀವು ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ನಮಗೆ ಈ ಒಂದು ಪೆಂಡೆಂಟಲ್ಲಿ ತುಂಬ ಚೆನ್ನಾಗಿ ಈ ಒಂದು ಫ್ರಂಟಲ್ಲಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಕಾರ್ಕಳದಲ್ಲಿ ಇರುವಂತಹ ಬಲ್ಗುಂಜ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 3 ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಮಗೆ ಮೆರೂನ್ ಸ್ಟೋನಲ್ಲಿ ಈ ಒಂದು ಇಯರಿಂಗ್ಸ್ ಬಂದಿರುವಂಥದ್ದು. 1 ಗ್ರಾಮು 5 ಮಿಲಿಯಲ್ಲಿ ನಮಗೆ ಈ ಒಂದು ಇಯರಿಂಗ್ಸ್ ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ತುಂಬಾ ಒಂದು ಚೆನ್ನಾಗಿದೆ. ಡೈಲಿ ಯೂಸ್ಗೆಲ್ಲ ನಮಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಡ್ರೆಸ್ಗಳನ್ನೆಲ್ಲ ನಾವು ವೇರ್ ಮಾಡಿದಾಗ ನಮಗೆ ಯಾವಾಗಲೂ ತುಂಬ ದೊಡ್ಡ ದೊಡ್ಡ ಇಯರಿಂಗ್ಸ್ಗಳನ್ನೆಲ್ಲ ವೇರ್ ಮಾಡಲಿಕ್ಕೆಲ್ಲ ಚೆನ್ನಾಗಾಗಲ್ಲ. ಅಥವಾ ಈ ಥರ ಚಿಕ್ಕ ಚಿಕ್ಕದಾಗಿರುವಂತಹ ಇಯರಿಂಗ್ಸ್ಗಳನ್ನ ನಾವು ತುಂಬ ಒಂದು ಬೇರೆ ಬೇರೆ ಕಲರ್ನ ಸ್ಟೋನ್ಗಳಲ್ಲಿ ಅಥವಾ ಬೇರೆ ಬೇರೆ ಡಿಸೈನ್ಸ್ಗಳಲ್ಲಿ ನಾವು ಇಟ್ಕೊಳ್ಳೋದ್ರಿಂದ ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಅಥವಾ ಏನೋ ಸುಮ್ಮನೆ ಹಾಗೆ ಹೊರಗೆ ಹೋಗ್ತಾ ಇದ್ದೀವಿ ಅನ್ನುವಂಥ ಟೈಮ್ಗಳಲ್ಲಿ ನಾವು ಈ ರೀತಿಯಾದ ಒಂದು ಇಯರಿಂಗ್ಸ್ಗಳನ್ನ, ತುಂಬ ಇಯರಿಂಗ್ಸ್ಗಳನ್ನ ನಾವು ಚೇಂಜ್ ಮಾಡಿ ಹಾಕೋಬೋದು. ಯಾವಾಗಲೂ ನಮಗೆ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡುವಂಥ ಒಂದು ಇಯರಿಂಗ್ಸ್ಗಳನ್ನೇ ನಾವು ಯಾವಾಗಲೂ ವೇರ್ ಮಾಡಲಿಕ್ಕೆ ಡ್ರೆಸ್ಸಿಗೆಲ್ಲ ಸರಿ ಹೋಗೋದಿಲ್ಲ. ಹಾಗಾಗಿ ಈ ರೀತಿಯಾದ ಒಂದು ಚಿಕ್ಕ ಚಿಕ್ಕ ಇಯರಿಂಗ್ಸ್ಗಳನ್ನ ನಾವು ಒಂದು 5-6 ಜೊತೆ ನಾವು ಹೀಗೆಲ್ಲ ಇಟ್ಕೊಂಡ್ವಿ ಅಂದರೆ ಬೇರೆ ಬೇರೆ ಒಂದು ಡಿಸೈನ್ಸ್ಗಳಲ್ಲಿ, ಬೇರೆ ಬೇರೆ ಒಂದು ಕಲರ್ ಸ್ಟೋನ್ಗಳಲ್ಲಿ ಎಲ್ಲ ನಮಗೆ ಹೀಗೆಲ್ಲ ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೋಡ್ಬೋದು ಇಲ್ಲಿ ಈ ಒಂದು ಇಯರಿಂಗ್ಸ್ ಹಾಗೂ ಇದಕ್ಕೆ ನಮಗೆ ಹ್ಯಾಂಗಿಂಗನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನಲ್ಲಿ ನಮಗೆ ಇಯರಿಂಗ್ಸ್ ಬಂದಿರುವಂಥದ್ದು. ಹಾಗೆ ಒಂದು ಮುತ್ತಿನ ಮಣಿಗೆ ಕ್ಯಾಪನ್ನು ಕೂಡ ಕೊಟ್ಟುಬಿಟ್ಟು ಇದನ್ನ ನಮಗೆ ಹ್ಯಾಂಗಿಂಗ್ ಆಗಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ನಮಗೆ 3 ಗ್ರಾಮು 190 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ನಾನು ತುಂಬ ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ನೀವು. ನಿಮಗೂ ಕೂಡ ಅವಾಗ ಐಡಿಯಾ ಬರುತ್ತೆ. ಆ ಥರದ ಒಂದು ಇಯರಿಂಗ್ಸ್ಗಳನ್ನ ಒಂದು 5-6 ಇಯರಿಂಗ್ಸ್ಗಳನ್ನ ನಾವು ಇಟ್ಕೊಂಡ್ವಿ ಅಂದ್ರೆ ತುಂಬ ಕಡಿಮೆ ಗ್ರಾಮಲ್ಲಿ ನಾವು ಮಾಡ್ಕೊಬಿಡ್ಬೋದು. 5-6 ಒಂದು 10 ಇಯರಿಂಗ್ಸ್ಗಳನ್ನು ಮಾಡ್ಕೋಬೋದು. ಅಂದರೆ ನಮಗೆ ಒಂದು ಯಾವ ರೀತಿಯಾಗಿ ನಮ್ಮ ಒಂದು ಬಜೆಟ್ಗೆ ತಕ್ಕಂಗೆ ನಾವು ಮಾಡ್ಕೊತ ಹೋಗ್ಬೋದು.
ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಓಲೆ ಹಾಗೂ ಜುಮ್ಕಿಯನ್ನು ನೋಡ್ಬೋದು. ಎಷ್ಟು ಚಿಕ್ಕದಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಡ್ರೆಸ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಸ್ಯಾರಿಯನ್ನು ವೇರ್ ಮಾಡಿದಾಗ ಕೂಡ ಇದು ತುಂಬ ಚೆನ್ನಾಗೇ ಇರುತ್ತೆ. ನಮಗೆ ಒಂದು ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು, ಅದಕ್ಕೆ ನಮಗೆ ಒಂದು ಚಿಕ್ಕದಾಗಿರುವಂಥ ಒಂದು ಜುಮ್ಕಿ, ಅದಕ್ಕೆ ಒಂದು ಲೈನಲ್ಲಿ ನಮಗೆ ಕೆಳಗಡೆ ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. 2 ಗ್ರಾಮು 3 ಮಿಲಿ ಅಷ್ಟೇ ಇರುವಂಥದ್ದು. ಇದರಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ. ಈ ರೀತಿಯಾದ ಇಯರಿಂಗ್ಸ್ಗಳೆಲ್ಲವೂ ಕೂಡ ನಮಗೆ ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ಎಲ್ಲ ಹೋಗಲಿಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ನಾನು ಮೊದಲು ತೋರಿಸಿರುವಂತಹ ಒಂದು ಓಲೆ ಜುಮ್ಕಿಯಲ್ಲೇ ನೀವು ನೋಡ್ಬೋದು. ಇನ್ನೊಂದು ಕೂಡ ನಮಗೆ ಇನ್ನು ಸ್ವಲ್ಪ ಡಿಸೈನ್ ನಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥದ್ದು. ಇದು ನಮಗೆ 1 ಗ್ರಾಮು 760 ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಎಷ್ಟು ಕಡಿಮೆ ಗ್ರಾಮಲ್ಲೆಲ್ಲ ಎಷ್ಟು ಚೆನ್ನಾಗಿರುವಂಥ ಒಂದು ಇಯರಿಂಗ್ಸ್ಗಳು ಸಿಕ್ಕುತ್ತೆ ನೋಡಿ. ಈ ಥರದೆಲ್ಲ ಒಂದು ಇಯರಿಂಗ್ಸ್ಗಳನ್ನ ನಾವು ವೇರ್ ಮಾಡೋದ್ರಿಂದ ನಮಗೆ ಇದು ಚಿಕ್ಕದಾಗಿರುವಂಥ ಒಂದು ಕರಿಮಣಿ ಚೈನನ್ನು ಒಂದೆಳೆಯಲ್ಲಿ ಹಾಕೊಂಡು ಕೂಡ ಹಾಗೂ ಹಾಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಜ್ಯುವೆಲರಿ ಹಾಕೋದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ವ್ಯಾಕ್ಸ್ ಬೀಡ್ಸನ್ನು ನಮಗೆ ಗೋಲ್ಡಲ್ಲಿ ಥ್ರೆಡ್ಡಲ್ಲಿ ನೇಯ್ದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಫ್ರಂಟಲ್ಲಿ ಕೂಡ ನಮಗೆ ಒಂದು ಜೋಮಾಲದ ಗುಂಡುಗಳನ್ನು ಕೂಡ ನಮಗೆ ಎರಡು ಸೈಜಲ್ಲಿ ಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಬಂದಿರುವಂಥದ್ದು. ಹಾಗೆ ಇದರಲ್ಲಿ ಇರುವಂಥ ಗೋಲ್ಡ್ ನಮಗೆ 5 ಗ್ರಾಮು 260 ಮಿಲಿ ಅಷ್ಟೇ ಇರುವಂಥದ್ದು. ಆದರೆ ವೇರ್ ಮಾಡಿದಾಗ ಇದರಲ್ಲಿ ತುಂಬ ಗೋಲ್ಡ್ ಇದೆಯೇನೋ ಅಂತಲೇ ಅನಿಸುತ್ತೆ. ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ನಮಗೆ ಥ್ರೆಡ್ ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಅದೇ ರೀತಿಯಾಗಿ ಒಂದು ಚಿನ್ನದ ಗುಂಡಿನ ಹಾರನ ನೀವು ನೋಡಬೇಕು ಅಂದರೆ ಈ ಒಂದು ಗುಂಡಿನ ಹಾರನ ನೀವು ನೋಡ್ಬೋದು. ನಿಜವಾಗ್ಲೂ ಇದು ವೇರ್ ಮಾಡಿದಾಗ ಇಷ್ಟು ಕಡಿಮೆ ಗೋಲ್ಡ್ ಇದೆ ಅಂತ ಯಾರೂ ಹೇಳೋದಿಲ್ಲ. ಇದರಲ್ಲಿ ಇರುವಂಥ ಗೋಲ್ಡು ಕೇವಲ 5 ಗ್ರಾಮ್ ಅಷ್ಟೇ ಇರುವಂಥದ್ದು ನೋಡ್ಬೋದು. ನಿಮಗೆ ಎಕ್ಸ್ಟ್ರಾ ಏನಾದ್ರು ಒಂಥರ ಹುಕ್ಕಿರುವಂಥ ಒಂದು ಪೆಂಡೆಂಟ್ನ ಇಟ್ಕೊಂಡು ನಾವು ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ನ ಇಟ್ಕೊಂಡು ಈ ರೀತಿಯಾದ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಸ್ವಲ್ಪ ಕಡಿಮೆ ಕಡಿಮೆ ಗೋಲ್ಡಲ್ಲಿ ನಾವು ಒಂದು ಹಾರಗಳನ್ನೆಲ್ಲ ಮಾಡಿಸಿಟ್ಕೊಂಡಿವಿ ಅಂತಂದರೆ ಎಲ್ಲ ಹಾರಗಳಿಗೂ ಕೂಡ ಒಂದೇ ರೀತಿಯಾದ ಒಂದು ಪೆಂಡೆಂಟ್ನ ಕೂಡ ಹಾಕೋಬೋದು. ಇದರಲ್ಲಿ ನಮಗೆ 5 ಗ್ರಾಮಲ್ಲಿ ಇರುವಂಥದ್ದು. ಫ್ರಂಟಲ್ಲಿ ನಮಗೆ ನೋಡ್ಬೋದು ಒಂದು ಬೇರೆ ಡಿಸೈನ್ನ ನಮ್ಮ ಚಿನ್ನದ ಗುಂಡುಗಳನ್ನ ಕೊಟ್ಟಿದ್ದಾರೆ. ನಾವು ಎಕ್ಸ್ಟ್ರಾ ಒಂದು ಪೆಂಡೆಂಟ್ನ ಇಟ್ಕೊಂಡು ಹಾಕೋತೀವಿ ಅಂದರೆ ಆ ರೀತಿಯಾದ ಒಂದು ಫ್ರಂಟಲ್ಲಿ ಇರುವಂಥ ಒಂದು ಚಿನ್ನದ ಗುಂಡಿನ ಅವಶ್ಯಕತೆ ಇರೋದಿಲ್ಲ. ಇನ್ನೂ ಕಡಿಮೆ ಗೋಲ್ಡಲ್ಲಿ ಅಂದರೆ ಒಂದು 4 ಗ್ರಾಮಲ್ಲಿ ಎಲ್ಲ ನೀವು ಚೆನ್ನಾಗಿ ನಾವು ಈ ರೀತಿಯಾದ ಒಂದು ಹಾರನ ಮಾಡಿಸ್ಕೊಬಿಡ್ಬೋದು. 3.5-4 ಗ್ರಾಮಿಗೆ ಕೂಡ ನಾವು ಈ ರೀತಿಯಾದ ಒಂದು ಹಾರನ ಮಾಡಿಸ್ಕೋಬೋದು. ಹಾಗೆ ಹಾರನ ಮಾಡಿಸ್ಕೊಂಡು ನಾವು ಎಕ್ಸ್ಟ್ರಾ ಹುಕ್ಕಿರುವಂಥ ಒಂದು ಪೆಂಡೆಂಟ್ನ ಹಾಕೊಂಡಿವಿ ಅಂದರೆ ನಿಜವಾಗ್ಲೂ ಅಷ್ಟೊಂದು ಚೆನ್ನಾಗಿ ಕಾಣುತ್ತೆ. ಯಾವ ರೀತಿಯಾದ ಗೋಲ್ಡನ್ನು ನಾವು ಮಾಡಿಸ್ಕೊಂಡ್ರು ಅಷ್ಟು ಚೆನ್ನಾಗಿ ಕಾಣುತ್ತಾ ಇಲ್ಲೋ ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಮೂರೆಳೆ ಬಂದಿರುವಂಥ ಒಂದು ಕಟಾಣಿ ಹಾರ.
ಹಾಗೆ ಒಂದು ಚಿಕ್ಕದಾಗಿರುವಂತಹ ಒಂದು ಚಿನ್ನದ ಚೈನ್ಗೆ ನಮಗೆ 3 ಎಳೆಯಲ್ಲಿ ಕೂಡ ದೂರ ದೂರಕ್ಕೆ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ನೋಡ್ತಾ ಇರ್ಬೋದು ಥ್ರೆಡ್ ಇರುವಂಥದ್ದು. ಇಲ್ಲ ನೀವು ಎಕ್ಸ್ಟ್ರಾ ಒಂದು ಅಡ್ಜಸ್ಟಬಲ್ ರಿಂಗನ್ನು ಕೊಟ್ಕೊಳ್ತೀವಿ ಅಂತಂದ್ರು ಹಾಗೂ ಮಾಡ್ಕೋಬಹುದು. ಹಾಗೆ ಇದು ನಮಗೆ 5 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕ್ gold jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇದರಲ್ಲಿ ತೋರಿಸಿರುವಂಥ ಡಿಸೈನ್ಸ್ಗಳಲ್ಲಿ ಯಾವುದೇ ಥರದ ಒಂದು ಡಿಸೈನ್ಸ್ಗಳು ನಿಮಗೆ ಆರ್ಟಿಫಿಷಿಯಲಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೂಲಕ ನೀವು ತೊಗೊಂಡ್ರಿ ಅಂದರೆ 10% ಡಿಸ್ಕೌಂಟ್ ಕೂಡ ಸಿಕ್ಕುತ್ತೆ. ಅದು ನಮಗೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಆಫರ್ ನಡೀತಾ ಇರುವಂಥದ್ದು. ಹಾಗೆ ನಿಮಗೆ ಯಾವ್ದಾದ್ರು ಡಿಸೈನ್ಸ್ ಬೇಕು ಅಂದರೆ ಚೆಕ್ ಮಾಡಿ ನೋಡಿ ತೊಗೊಳ್ಳಿ. ಹಾಗೆ ಆ ಲಿಂಕ್ ಮೂಲಕ ನೀವು ತೊಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಇರುವಂಥದ್ದು. ಹಾಗೆ ಈ ಒಂದು ಡಿಸೈನ್ಸ್ಗಳೆಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.